ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ದೇವರು ಈ ಲೋಕವನ್ನು ನಮಗೆ ದಾನವಾಗಿ ಕೊಟ್ಟಿದ್ದಾರೆ. ಈ ಲೋಕದ ಸರ್ವ ಸೃಷ್ಟಿಯನ್ನು ನಮಗೆ ದಾನವಾಗಿ ಕೊಟ್ಟಿದ್ದಾರೆ. ದೇವರ ಪ್ರೀತಿಯ ಪ್ರಸನ್ನತೆಯ ಆ ಕೃಪೆ ನಮ್ಮ ಜೀವಿತದಲ್ಲಿ ಧಾರಾಕಾರವಾಗಿ ಹರಿಯುವಂತೆ ಮಾಡಿದ್ದಾರೆ. ಚಿಂತಿಸು ನನ್ನ ಸಹೋದರನೇ, ನೀ ಚಿಂತಿಸು ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ. ಈ ಬೆಳಗಿನ ಜಾವದಲ್ಲಿ ನೀನು ಕಣ್ಣುಗಳನ್ನು ತೆರೆದಿರುವೆ, ಆದರೆ ಎಷ್ಟೋ ಜನರ ಕಣ್ಣುಗಳು ಮುಚ್ಚಿ ಹೋಯಿತು. ನಿನ್ನ ಜೀವಿತದಲ್ಲಿ ಎಷ್ಟೋ ಕಾಲಗಳು ಹಸಿವಿನಿಂದ, ದಾರಿದ್ರ್ಯದಿಂದ ನೀನು ಇದ್ದಿರಬಹುದು. ಆದರೆ ಈ ಕಾಲದಲ್ಲಿ ನೀನು ಸಮೃದ್ಧಿಯನ್ನು ಪಡೆದುಕೊಂಡಿರುವೆ. ಏನು ಕಾರಣ? ದೇವರು ನಿನ್ನನ್ನು ಪ್ರೀತಿಸುತ್ತಾರೆ. ಅಂದು ಇದ್ದಾಗೆ ನೀನು ಇಂದು ಇಲ್ಲ, ಹಾಗೂ ಇಂದು ಇರುವಾಗ ನಾಳೆ ನಾನಿಲ್ಲ, ಯಾರೂ ಇಲ್ಲ. ಚಿಂತಿಸು, ಚಿಂತಿಸು. ನಿನ್ನ ದೇವರು ನಿನ್ನನ್ನು ಎಷ್ಟಾಗಿ ಪ್ರೀತಿಸುತ್ತಾರೆ, ನಿನ್ನ ದೇವರು ನಿನ್ನನ್ನು ಎಷ್ಟಾಗಿ ಪ್ರೀತಿಸುತ್ತಾರೆ ಎಂಬುದನ್ನ ನಿನ್ನ ಹೃದಯಾಂತರಾಳದಿಂದ ನೀ ಪರೀಕ್ಷಿಸಿ ನೋಡು ನನ್ನ ಸಹೋದರನೇ, ಸಹೋದರಿಯೇ. ಇಂದು ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ಪ್ರೀತಿಸಲು ಅರಿಯದವರಿಗಾಗಿ, ಪ್ರೀತಿಸದ ಇರುವವರಿಗಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ನೋಡಿ, ಇವತ್ತು ಪ್ರೀತಿ ಇಲ್ಲ ಜಗತ್ತಿನಲ್ಲಿ. ಒಂದು ಗಂಡನಿಗೆ ತನ್ನ ಹೆಂಡತಿಯ ಮೇಲೆ ನಿಜವಾದ ಪ್ರೀತಿ ಇಲ್ಲ, ಅಥವಾ ಹೆಂಡತಿಗೆ ತನ್ನ ಗಂಡನ ಮೇಲೆ ನಿಜವಾದ ಪ್ರೀತಿ ಇಲ್ಲ, ಗಂಡನಿಗೆ ಹೆಂಡತಿಯಾದ ಪ್ರೀತಿ ಇಲ್ಲ, ಮಕ್ಕಳಿಗೆ ಎತ್ತವರ ಮೇಲೆ ನಿಜವಾದ ಪ್ರೀತಿ ಇಲ್ಲ, ಒಡಹುಟ್ಟಿದವರಿಗೆ ನಿಜವಾದ ಪ್ರೀತಿ ಇಲ್ಲ. ಜನ್ಮ ಕೊಟ್ಟ ತಾಯಿಗೂ ತಂದೆಗೂ ಸಹ ನೋಡುತ್ತೇವೆ, ನಿಜವಾದ ಪ್ರೀತಿಯನ್ನು ಕಾಣುತ್ತಿಲ್ಲ. ಹೌದು, ನಿಜವಾದ ಪ್ರೀತಿ ಇಲ್ಲ. ಮಿತ್ರರಲ್ಲಿ, ಬಂಧುಗಳಲ್ಲಿ ನೋಡುತ್ತೇವೆ, ನಿಜವಾದ ಪ್ರೀತಿ ಇಲ್ಲ. ಯಾರನ್ನು ಪ್ರೀತಿಸಲು ಸಾಧ್ಯವಿಲ್ಲ, ಆಗುತ್ತಿಲ್ಲ, ಯಾರನ್ನು ಪ್ರೀತಿಸಲು ಆಗುತ್ತಿಲ್ಲ. ಯಾಕೆ? ಚಿಂತಿಸು, ಚಿಂತಿಸು ನನ್ನ ಸಹೋದರನೇ, ನೀ ಚಿಂತಿಸು. ಸ್ವಾರ್ಥ. ಒಂದು ಗಂಡನಿಗೆ ತನ್ನ ಹೆಂಡತಿಯ ಮುಂದೆ ಸ್ವಾರ್ಥ, ಹೆಂಡತಿಗೆ ಗಂಡನ ಮುಂದೆ ಸ್ವಾರ್ಥ, ಮಕ್ಕಳಿಗೆ ಎತ್ತವರ ಮುಂದೆ ಸ್ವಾರ್ಥ, ಎತ್ತವರಿಗೆ ಮಕ್ಕಳ ಮುಂದೆ ಸ್ವಾರ್ಥ. ನಿನ್ನ ಬಂಧುವಿಗೋ ಮಿತ್ರರಿಗೋ, ಅಯ್ಯೋ ಇವನು ಅವನು ನನಗೆ ಪ್ರಿಯತಮ, ನನಗೆ ಪ್ರಿಯತಮಳು, ನಾನವನ್ನು ಪ್ರೀತಿಸುತ್ತೇನೆ, ಜೀವ, ಅಲ್ಲಿಯೂ ಸ್ವಾರ್ಥ.
ಪ್ರಾರ್ಥಿಸುವವರಲ್ಲಿ ಸ್ವಾರ್ಥ, ಶುಭ ಸಂದೇಶ ಸಾರುವರಲ್ಲಿಯೂ ಸ್ವಾರ್ಥ, ಯಾಜಕನಲ್ಲಿಯೂ ಸಭಾಪಾಲಕನಲ್ಲಿಯೂ ಪಾಸ್ಟರಲ್ಲಿಯೂ ಸ್ವಾರ್ಥ. ಪ್ರೀತಿ ಇಲ್ಲ. ಸ್ಥಾನಮಾನಗಳನ್ನು ನೋಡಿ ಪ್ರೀತಿಸುವ ಪ್ರೀತಿ, ಹಣ ಐಶ್ವರ್ಯಗಳನ್ನು ನೋಡುವ ಪ್ರೀತಿಸುವ ಪ್ರೀತಿ, ಸೌಂದರ್ಯವನ್ನು ನೋಡಿ ಪ್ರೀತಿ, ಚರ್ಮದ ಪ್ರೀತಿ, ಚರ್ಮದ ಪ್ರೀತಿ. ನಿಜವಾದ ಪ್ರೀತಿ ಇಲ್ಲ, ಶಾಶ್ವತ ಪ್ರೀತಿ ಇಲ್ಲ, ಪ್ರೀತಿ ಇಲ್ಲ ನಮಗೆ. ಚಿಂತಿಸಿ ನೋಡು, ನೀನು ಯಾರನ್ನ ಪ್ರೀತಿಸ್ತಾ ಇದೀಯ? ನಿಜವಾಗಿಯೂ ಯಾವ ಸ್ವಾರ್ಥವಿಲ್ಲದೆ ನೀನು ಪ್ರೀತಿಸುತ್ತಾ ಇದೀಯ? ನಿಜವಾಗಿ ನೀನು ಪ್ರೀತಿಸುತ್ತೀಯ ಎಂಬುದು ಸತ್ಯವಾದರೆ, ನಿನ್ನಲ್ಲಿ ಪ್ರೀತಿ ಇದೆ ಎಂಬುದು ಸತ್ಯವಾದರೆ, ನೀನು ಯಾರಲ್ಲಿಯೂ ಕೋಪಿಷ್ಠನಾಗುವುದಿಲ್ಲ. ಕೋಪಿಷ್ಠನಾದರೂ ನೀನು ಅವರನ್ನು ಬಿಟ್ಟು ಬಿಡುವುದಿಲ್ಲ, ಅವರಿಂದ ನೀನು ದೂರ ಆಗುವುದಿಲ್ಲ. ನಿನ್ನಲ್ಲಿ ಪ್ರೀತಿ ನಿಜವಾಗಿ ಇದೆ ಎಂಬುದಾದರೆ ನೀನು ಪ್ರತಿಯೊಬ್ಬರನ್ನು ಪ್ರೀತಿಸುತ್ತೀಯ, ಕ್ಷಮಿಸಿ ಪ್ರೀತಿಸುತ್ತೀಯ, ಹಿಂಬಾಲಿಸಿ ಪ್ರೀತಿಸುತ್ತೀಯ. ದೈವ ಪ್ರೀತಿ ನಿನ್ನಲ್ಲಿದ್ದರೆ ನಿನ್ನ ಪ್ರೀತಿ ಎಂದಿಗೂ ನಾಶವಾಗದು. ಯೇಸು ಸ್ವಾಮಿ ಹೇಳಿದರು, ಪರನ್ನು ಪ್ರೀತಿಸು, ನಿನ್ನಂತೆಯೇ ಪ್ರೀತಿಸು, ಪ್ರೀತಿಸದವನು ದೇವರ ಮಗನಲ್ಲ, ದೇವರಿಗೆ ಸೇರಿದವನಲ್ಲ ಎಂಬುದಾಗಿ ದೇವರ ವಾಕ್ಯವನ್ನು ನಾವು ನೋಡುತ್ತೇವೆ. ಕಣ್ಣಿಗೆ ಕಾಣುವ ನರನ್ನು ಪ್ರೀತಿಸದೆ ಕಾಣದೇ ಇರುವ ಹೇಗೆ ಪ್ರೀತಿಸು ಎಂಬುದಾಗಿ ಹೇಳುತ್ತಾರೆ. ಚಿಂತಿಸು ನನ್ನ ಸಹೋದರನೇ, ಚಿಂತಿಸು, ಚಿಂತಿಸು, ಚಿಂತಿಸು. ನಿಜವಾಗಿ ನೀನು ಪ್ರೀತಿಸುತ್ತಾ ಇದ್ದೀಯಾ? ನೀನು ನಿಜವಾಗಿ ನಿನ್ನ ನೆರೆಯವನನ್ನು ಪ್ರೀತಿಸುತ್ತಾ ಇದ್ದೀಯಾ? ಅಥವಾ ನಿಜವಾಗಿ ನಿನ್ನ ಕುಟುಂಬವನ್ನು ಪ್ರೀತಿಸುತ್ತಾ ಇದ್ದೀಯಾ? ನಿಜವಾಗಿ ನಿನ್ನ ಗಂಡನನ್ನು ಪ್ರೀತಿಸುತ್ತಾ ಇದ್ದೀಯಾ? ಅಥವಾ ನಿನ್ನ ಮಕ್ ಎತ್ತವರನ್ನು ಪ್ರೀತಿಸುತ್ತಾ ಇದ್ದೀಯಾ? ನಿನ್ನ ಕೊರತೆಗಳನ್ನ, ನೀನು ಪರಿವರ್ತನೆ ಹೊಂದೋದಕ್ಕಾಗಿ ನಿನ್ನನ್ನು ಗೊಣಗುವುದನ್ನ ಅಥವಾ ಒಂದು ಪೆಟ್ಟು ಕೊಡುವುದನ್ನು ನೋಡಿ ನಿನ್ನ ಎತ್ತಗೋರನ್ನ, ನಿನ್ನ ಜನ್ಮ ಕೊಟ್ಟ ತಂದೆಯನ್ನ ನೀನು ನಿರಾಕರಿಸುತ್ತಿರುವಿಯಾ? ಚಿಂತಿಸು, ಚಿಂತಿಸು, ಚಿಂತಿಸು. ಹೌದು ಪ್ರಿಯರೇ, ಪ್ರೀತಿಸಬೇಕು. ನಾವು ಪರರನ್ನು ಪ್ರೀತಿಸಬೇಕು, ನಿಷ್ಕಳಂಕ ಪ್ರೀತಿಯಿಂದ ಪ್ರೀತಿಸಬೇಕು. ನೀ ನಿಜವಾಗಿಯೂ ದೇವರನ್ನ ಅರಿತಿದ್ದೀಯೇ ಎಂಬುದಾದರೆ ನಿನ್ನಲ್ಲಿ ಪ್ರೀತಿ ಶಾಶ್ವತವಾಗಿರುತ್ತದೆ, ಕ್ಷಮೆಯ ಪ್ರೀತಿಯಾಗಿರುತ್ತದೆ, ಸಹನೆಯ ಪ್ರೀತಿಯಾಗಿರುತ್ತದೆ, ಅದು ಎಂದಿಗೂ ಬಿಟ್ಟು ಹೋಗಲಾರದ ಪ್ರೀತಿಯಾಗಿರುತ್ತದೆ, ಕಣ್ಣೀರಿನ ಪ್ರೀತಿಯಾಗಿರುತ್ತದೆ. ಹೀಗಿರುವಾಗ ನಿನ್ನ ಪ್ರೀತಿ ಯಾವ ಪ್ರೀತಿಯಾಗಿದೆ?
ನೀವು ಮಾತನಾಡುತ್ತಿರುವ ವ್ಯಕ್ತಿಯು
ನಿಮ್ಮ ಪ್ರೀತಿ ಯಾವ ಪ್ರೀತಿಯಾಗಿದೆ? ಚಿಂತಿಸು ನನ್ನ ಸಹೋದರನೇ, ನೀ ಚಿಂತಿಸು. ದೇಹದ ಸುಖದ ಪ್ರೀತಿಯಾಗಿದೆಯೋ, ಸುಖ ಭೋಗಗಳ ಪ್ರೀತಿಯಾಗಿದೆಯೋ, ಈ ಲೋಕವು ಕೊಡುವ ಸುಖಗಳ ಪ್ರೀತಿಯಾಗಿದೆಯಾ? ಚಿಂತಿಸು, ಚಿಂತಿಸು, ಚಿಂತಿಸು. ಪ್ರಿಯರೇ, ದೇವರು ಸಹ ಪ್ರೀತಿಸುತ್ತಾರೆ, ಪ್ರೀತಿಸುತ್ತಾರೆ, ಪ್ರೀತಿಸಿ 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 ಏನು ಮಾಡಬೇಕೆಂದರಿಯದೆ ತನ್ನ ಸ್ವಂತ ಮಗನನ್ನೇ ಧಾರೆ ಎರೆದು ಬಿಟ್ಟರು. ರಕ್ತವನ್ನ ಸುರಿಸುವುದರ ಮೂಲಕ, ಶಿಲುಬೆಯಲ್ಲಿ ಅವಮಾನ ಬೆತ್ತಲೆಗಳಿಂದ ಮರಣ ಹೊಂದುವುದರ ಮೂಲಕವಾಗಿ ದೇವರು ತಮ್ಮ ಪ್ರೀತಿಯನ್ನು ಪ್ರಕಟಿಸಿಬಿಟ್ಟರು.
ಚಿಂತಿಸು ನನ್ನ ಸಹೋದರನೇ, ಸಹೋದರಿನೇ, ಚಿಂತಿಸು, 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 ಚಿಂತಿಸು. ಇಸ್ರಾಯೇಲನ್ನು ದೇವರು ಪ್ರೀತಿಸಿದರು, ಇಸ್ರಾಯೇಲರನ್ನು ಪ್ರೀತಿಸಿದರು, ಈಜಿಪ್ಟಿನಿಂದ ಫರೋಹನ ಕೈಯಿಂದ ಬಿಡಿಸಿದರು, ಪ್ರೀತಿಸಿದರು. ಎಷ್ಟು ದೇವರನ್ನ ತೆಗಳಿದರು, ಎಷ್ಟು ದೇವರನ್ನ ಗೊಣಗುಟ್ಟಿದರು, ಪ್ರೀತಿಸಿದರು. ಆದರೆ ಕೊನೆಗೊಂದು ದಿನ ನಾವು ನೋಡುತ್ತೇವೆ, ದೇವರಿಗೆ ಇಸ್ರಾಯೇಲರ ಮೇಲೆ ಕೋಪ ಕೆರಳಿತು. ಹೌದು, ಕೋಪ ಕೆರಳಿತು. ಕೀರ್ತನೆಗಾರ ನೂರ ಆರನೇ ಅಧ್ಯಾಯದಲ್ಲಿ ನಲವತ್ತನೇ ವಚನದಲ್ಲಿ ನಾವು ನೋಡುವಾಗ ವಚನ ಹೇಳುತ್ತದೆ, ಕೆರಳಿತು ಕೋಪ ಆ ಜನರ ಮೇಲೆ ಪ್ರಭುವಿಗೆ, ತನ್ನವರ ನಡತೆ ಅಸಹ್ಯವಾಯಿತು ಆತನಿಗೆ. ನೋಡಿ ಪ್ರಿಯರೇ, ಪ್ರಿಯ, ನಾವು ಮಾಡುತ್ತಿರುವುದು ದೇವರಿಗೆ ಅಸಹ್ಯವಾಗಿದೆ. ನಮ್ಮ ನಡತೆ, ನಾವು ಪ್ರೀತಿ ಇಲ್ಲದ ಕಾರಣ, ಪ್ರೀತಿಸದೇ ಇರುವ ಕಾರಣ ನಮ್ಮ ನಡತೆ ದೇವರಿಗೆ ಅಸಹ್ಯವಾಗಿದೆ. ನಿನ್ನ ನಡತೆ ಅಸಹ್ಯವಾಗಿದೆ. ದೇವರಿಗೆ ಕೋಪವೂ ಸಹ ಕೆರಳಿದೆ. ನಾನು ನಿಮ್ಮನ್ನು ಪ್ರೀತಿಸಿದನು, ನಾನು ಇವರನ್ನು ಪ್ರೀತಿಸಿದನು, ನನಗಾಗಿ ಇವರಿಗಾಗಿ ನನ್ನ ಮಗನನ್ನು ಸಹ ಧಾರೆ ಎರೆದನು. ಆದರೂ ಸಹ ಇವರು ಕಲ್ಲಾದ ಹೃದಯವುಳ್ಳವರಾಗಿದ್ದಾರೆ, ಇವರು ಕಟ್ಟುವಾದ ಮನುಷ್ಯರಾಗಿದ್ದಾರೆ. ದೇವರು ತನ್ನಲ್ಲಿಯೇ ತಾನು ಕಣ್ಣೀರನ್ನು ಸುರಿಸುತ್ತಾರೆ ಪ್ರಿಯರೇ. ಅದರ ಸಲುವಾಗಿ ನಾನು ಪರರನ್ನು ಪ್ರೀತಿಸಲು ಸಾಧ್ಯವಾಗದ ಕಾರಣ, ಸ್ವಾರ್ಥ ಪ್ರೀತಿಯಿಂದ ನಾನು ಜೀವಿಸುವುದರ ಕಾರಣ, ಕೆಟ್ಟತನದಿಂದ ನಾನು ಜೀವಿಸುವ ಕಾರಣ ಅವರು ತಮ್ಮ ಜೀವಿತದಲ್ಲಿ ಪ್ರೀತಿಯನ್ನು ಕಳೆದುಕೊಂಡು ಬಿಡುತ್ತಾರೆ. ನಾವು ನಮ್ಮ ಜೀವಿತದಲ್ಲಿ ಪ್ರೀತಿಯನ್ನು ಕಳೆದುಕೊಂಡು ಬಿಡುತ್ತೇವೆ. ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ದೇವರ ಮುಂದೆ ನೀನು ಅಸಖ್ಯನಾಗಿರುವೆಯಾ? ನಿನಗೆ ಗೊತ್ತು. ದೇವರ ಕೋಪ ನಿನ್ನ ಮೇಲೆ ಇದೆಯಾ? ನಿನಗೆ ಗೊತ್ತು. ದೇವರ ಕೋಪ ನಿನ್ನಲ್ಲಿ ಇರದ ಕಾರಣ ನಿನಗೆ ಯಾರ ಪ್ರೀತಿ ಸಿಕ್ಕುವುದಿಲ್ಲ. ಹುಡುಕಿ ಹುಡುಕಿ ಹೋದರೂ ಬಟ್ಟೆಯನ್ನು ವಸ್ತ್ರವನ್ನು ಬದಲಿಸಿಕೊಂಡಂತೆ ಒಬ್ಬರಾದ ಬಳಿಕ ಒಬ್ಬರು, ಅಥವಾ ನಿನ್ನನ್ನು ಯಾರು ಪ್ರೀತಿಸುತ್ತಾರೋ ಅಥವಾ ನನ್ನನ್ನು ಯಾರು ಪ್ರೀತಿಸುತ್ತಾರೋ ಅವರ ಹಿಂದೆ ಮಾತ್ರ ಓಡುವ ಪ್ರೀತಿ, ಸ್ವಾರ್ಥದ ಪ್ರೀತಿ, ಇದು ದೇವರಿಗೆ ಅಸಹ್ಯವಾಗಿದೆ. ಕೋಪಲಿಗೆ ದೇವರಿಗೆ ಕೋಪ ಕೆರಳಿಸುವಂತದ್ದಾಗಿದೆ. ಅದರಿಂದ ಚಿಂತಿಸು ನನ್ನ ಸಹೋದರನೇ, ನೀ ಚಿಂತಿಸು, ಚಿಂತಿಸು, ಚಿಂತಿಸು. ಕೀರ್ತನೆಗಾರ ನೂರ ಆರನೇ ಅಧ್ಯಾಯ ನಲವತ್ತನೇ ವಚನ, ಕೆರಳಿತು ಕೋಪ ಜನರ ಮೇಲೆ ಪ್ರಭುವಿಗೆ, ತನ್ನವರ ನಡತೆ ಅಸಹ್ಯವಾಯಿತು ಅವರಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ
ಕೀರ್ತನೆಗಳು ನೂರ ಆರನೇ ವಾಕ್ಯ ನಲವತ್ತು. ಕೆರಳಿತು ಕೋಪ ಆ ಜನರ ಮೇಲೆ ಪ್ರಭುವಿಗೆ, ತನ್ನವರ ನಡತೆ ಅಸಹ್ಯವಾಯಿತು ಆತನಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ಸಲ್ಲಲಿ. ಕೀರ್ತನೆ ನೂರ ಆರನೇ ಅಧ್ಯಾಯ ವಾಕ್ಯ ನಲವತ್ತು. ಕೆರಳಿತು ಕೋಪ ಜನರ ಮೇಲೆ ಪ್ರಭುವಿಗೆ, ತನ್ನವರ ನಡತೆ ಅಸಹ್ಯವಾಯಿತು ಆತನಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ನೂರ ಆರನೇ ಅಧ್ಯಾಯ ನಲವತ್ತನೇ ವಾಕ್ಯ. ಕೆರಳಿಸಿತು ಕೋಪ ಆ ಜನರ ಮೇಲೆ ಪ್ರಭುವಿಗೆ, ತನ್ನವರ ನಡತೆ ಅಸಹ್ಯವಾಯಿತು ಆತನಿಗೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ. ಈ ಪವಿತ್ರವಾದ ಬೆಳಗಿನ ಜಾವದಲ್ಲಿ ನಿಮ್ಮ ಮುಂದೆ ಕುಳಿತು ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಪ್ರೀತಿಗಾಗಿ ಹಂಬಲಿಸುತ್ತಾ ಇದ್ದೇವೆ ರಾಜ. ಪ್ರೀತಿಸಬೇಕೆಂದು ಆಶಿಸುತ್ತಾ ಇದ್ದೇವೆ. ಹಾಗೆಯೇ ನಮ್ಮನ್ನು ಸಹ ಪರರು ಪ್ರೀತಿಸಬೇಕು, ನನ್ನ ಕುಟುಂಬದವರು ಪ್ರೀತಿಸಬೇಕು, ನನ್ನ ನೆರೆಯವರು ಪ್ರೀತಿಸಬೇಕು, ನನ್ನನ್ನು ಪ್ರೀತಿಸುವವರು ಪ್ರೀತಿಸಬೇಕು, ನನ್ನ ಗಂಡ ನನ್ನ ಹೆಂಡತಿ ಪ್ರೀತಿಸಬೇಕು, ನನ್ನ ಹೆತ್ತವರ ಮಕ್ಕಳು ಪ್ರೀತಿಸಬೇಕೆಂದು ನಾವು ಬಯಸುತ್ತಾ ಇದ್ದೇವೆ ರಾಜ. ಕರುಣಿಸಿರಿ ರಾಜ. ಅಪ್ಪ ತಂದೆಯೇ, ನಮ್ಮ ಕುಟುಂಬಗಳಲ್ಲಿ ಪ್ರೀತಿಯನ್ನು ಕೊಡಿರಿ ರಾಜ. ನಮ್ಮಲ್ಲಿ ಪ್ರೀತಿಯನ್ನು ಕೊಡಿರಿ ರಾಜ. ಪ್ರೀತಿಯ ಮೌಲ್ಯವನ್ನು ಅರಿತು ಬಾಳುವಂತೆ ಮಾಡಿರಿ ರಾಜ. ನಿಮ್ಮ ಮುಂದೆ ನಾವು ಅಸಖ್ಯರಾಗಿ ಜೀವಿಸದಂತೆ ಮಾಡಿರಿ. ನಿಮ್ಮ ಕೋಪ ಕೆರಳುವಂತೆ ನಾವು ಮಾಡದಿರುವಂತೆ ಮಾಡಿರಿ. ನಮ್ಮ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ರಾಜ. ಎಲ್ಲರನ್ನು ನಾವು ಪ್ರೀತಿಸುವಂತೆ, ನೆರೆಯವರನ್ನು ಪ್ರೀತಿಸಿ ಬಾಳುವಂತೆ ನಿಮ್ಮ ಕೃಪೆಯನ್ನು ಕರುಣಿಸಿರಿ ರಾಜ. ಈಗ ಸ್ವಾಮಿ, ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳ ಜೀವಿತವನ್ನು ನಿಮಗೆ ಒಪ್ಪಿಸಿಕೊಡುತ್ತೆ. ಇವರ ಜೀವಿತದಲ್ಲಿರುವಂತಹ ಪ್ರೀತಿಯ ಕೊರತೆ ನಿಮಗೆ ಒಪ್ಪಿಸುತ್ತೇನೆ. ಕರುಣಿಸಿರಿ ರಾಜ. ನಿನ್ನ ಆತ್ಮರಿಂದ ಬಲಪಡಿಸಿರಿ ರಾಜ. ಇವರ ಕುಟುಂಬದಲ್ಲಿ ಶಾಂತಿ ಸಮಾಧಾನವನ್ನು ಕೊಡಿರಿ ರಾಜ. ಅಭಿವೃದ್ಧಿಯನ್ನು ಕೊಡಿರಿ ರಾಜ. ಅಪ್ಪ, ಇವರು ಭುಜಿಸುವ ಅನ್ನಪಾನಗಳು ಆಶೀರ್ವಾದ ಹೊಂದಲಿ. ಇವರ ಪ್ರಯಾಣಗಳು ಸುಖಕರವಾಗಲಿ. ಇವರು ಮಾಡುವ ಕೆಲಸಗಳು ಸಫಲವಾಗಲಿ. ಅಪ್ಪ, ನಿಮ್ಮ ಪ್ರೀತಿ ಇವರ ಹೃದಯದಲ್ಲಿ, ಇವರ ಕುಟುಂಬದಲ್ಲಿ ಸದಾ ನೆಲೆಗೊಳ್ಳಲಿ. ತಲೆಯಿಂದ ಪಾದದವರೆಗೆ ಈ ಮಕ್ಕಳನ್ನು ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್, ಅಮೇನ್.
ಆಮೇನ್.